ವಾವ್, ಸೂಪರ್ ಗುರು, ಖತರ್ನಾಗಿದೆ ಗುರು ಬೀಚು. ಅಲೆಗಳ ಸೌಂಡ್ ಮಾತ್ರ ಎದೆ ಛಲ್ ಅನ್ನುತ್ತೆ. ನೀವು ಹೇಳ್ಬೋದು, ಯಪ್ಪ ಬೀಚ್ ನೋಡ್ಲಿಕ್ಕೆ ಅಷ್ಟು ದೂರ ಹೋಗಿದ್ರ ಅಂತ. ಇಲ್ಲಿನ ಬೀಚ್ ನೋಡೋ ಮಜಾನೇ ಬೇರೆ ಗುರು.
ಹಾಯ್ ಗೈಸ್, ಇವತ್ತಿನ ಬ್ಲಾಗ್ ವಿಡಿಯೋಗೆ ಸ್ವಾಗತ. ಇವತ್ತು ಮಂಗಳೂರು ಟ್ರಿಪ್ ಹೋಗ್ತಾ ಇದ್ದೀವಿ. ಕರೆಕ್ಟಾಗಿ ಐದೂವರೆ ಆಗಿದೆ. ಸ್ವಲ್ಪ ಲೇಟ್ ಆಯ್ತು ನಮ್ಗೆ ಹೊರಡಲಿಕ್ಕೆ. ನಾಲ್ಕು ಗಂಟೆ ಹೊರಡೋರಾಗಿದ್ದು, ಐದೂವರೆ ಆಗಿದೆ. ಐದೂವರೆಗೆ ನಾವು ಮಂಗಳೂರಿಗೆ ಇವಾಗ ಹೋಗ್ತಾ ಇದ್ದೀವಿ ಸ್ಟಾರ್ ಸಿಟಿ ಮೇಲೆ. ನನ್ನ ಬೈಕ್ ಇತ್ತಲ್ಲ, ಅದು ಸೇಲ್ ಮಾಡಿದ್ದೀನಿ. ಇವಾಗ ಬ್ರದರ್ ಬೈಕ್ ಮೇಲೆ ಹೋಗ್ತಾ ಇರೋದು. ಓಕೆನಾ? ಸದ್ಯದಲ್ಲಿ ನಂದು ಬೈಕ್ ಬರುತ್ತೆ ಸ್ನೇಹಿತರೆ. ಓಕೆನಾ? ನೋಡ್ತಾ ಇರ್ರಿ, ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹೋಗ್ತಾ ಇದ್ದೀವಿ ಮಂಗಳೂರು ಟ್ರಿಪ್ ಇವತ್ತು ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ನಾವು ಎಲ್ಲಿ ಹೋಗ್ತೀವಿ, ಯಾವ್ಯಾವ ಟೂರಿಂಗ್ ಪ್ಲೇಸಿಗೆ ಹೋಗ್ತೀವಿ, ಎಲ್ಲ ಡೀಟೇಲ್ ಆಗಿ ನಿಮಗೆ ಈ ಬ್ಲಾಗ್ ವಿಡಿಯೋದಲ್ಲಿ ಬರುತ್ತೆ. ಸಿಗೋಣ ಮುಂದೆ, ನೋಡ್ತಾ ಇರ್ರಿ ವಿಡಿಯೋ.
ಸಿರ್ಸಿಗ್ ಬಂದು ಮುಟ್ಟಿದ್ವಿ. ಸ್ವಲ್ಪ ಬೆಳಕು ಬಂದಿದೆ ಇವಾಗ. ಸಿರ್ಸಿ ಬಿಟ್ಟಿದ್ವಿ, ಕುಮಟಾ ರೋಡಿಗೆ ಬಂದಿದ್ದೀವಿ. ಸ್ವಲ್ಪ ಫ್ಯೂಯಲ್ ಹಾಕೊಂಡ್ಬಿಟ್ಟು ಈಗ ಹೋಗ್ತಾ ಇರೋದೆ. ಮಳೆ ಇಲ್ಲಿ ಜಸ್ಟ್ ಬಂದು ಕಡಿಮೆ ಆಗಿದೆ ಗುರು, ರೋಡ್ ಒದ್ದೆ ಆಗಿದೆ. ಇಲ್ಲಿ ಸ್ವಲ್ಪ ಫ್ಯೂಯಲ್ ಹಾಕೊಂಡ್ಬಿಟ್ಟು ಹೋಗೋಣ. ಸೊ ಗೈಸ್, ಇವಾಗ ಪೆಟ್ರೋಲ್ ಎಲ್ಲ ಹಾಕೊಂಡ್ಬಿಟ್ಟು ನಾನ್ ಸ್ಟಾಪ್ ರೈಡ್ ಮಾಡ್ತಾ ಇದೀವಿ. ಮಳೆಯಲ್ಲಿ ಜೊತೆಯಲ್ಲಿ ಸದ್ಯಕ್ಕೆ ಮಳೆ ಬೀಳ್ತಾ ಇಲ್ಲ, ನಮಗೆ ಮಳೆ ಸಿಗುತ್ತೆ. ಇಂಥ ಜಾಗದಲ್ಲಿ ಗಾಡಿ ಓಡಿಸೋದಿದೆಯಲ್ಲ, ಸೂಪರ್ ಫೀಲಿಂಗ್. ಸ್ವಲ್ಪ ಖರಾಬ್ ಆಗಿದೆ, ಅದಕ್ಕೆ ಅಡ್ವೆಂಚರ್ ಬೈಕ್ ತಕೊಳ್ಳಿ ಹೇಳೋದು. ಉತ್ತರ ಕನ್ನಡ ಭಾಗದಲ್ಲಿ ಬನ್ನಿ, ಸೂಪರ್ ಪ್ಲೇಸ್ಗಳಿವೆ. ಉತ್ತರ ಕನ್ನಡಕ್ಕೆ ಒಂದ್ಸತಿ ಬಂದು ಹೋಗಿ. ಗೈಸ್, ಇವಾಗ ದೇವಿ ಮನೆ ಘಟ್ಟ ಇಳಿತಾ ಇದೀವಿ ನಾವು. ಘಟ್ಟದ ಮೇಲ್ಗಡೆ ಅವ್ರು ಆಯ್ತಾ, ಇವಾಗ ಘಟ್ಟದ ಕೆಳಗಡೆ ಹೋಗ್ತಾ ಇದೀವಿ. ರೈಡಿಂಗ್ ಎಕ್ಸ್ಪ್ರೆಸ್ ಮಾತ್ರ ಸೂಪರ್ ಗುರು. ಯಾರಾದ್ರೂ ಲೀನ್ ಮಾಡೋರಿದ್ರೆ, ಲೀನ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇದ್ರೆ ದೇವಿ ಮನೆ ಘಟ್ಟ ಬನ್ನಿ. ಘಟ್ಟ ಇಳಿತಾ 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 ಲೀನ್ಗಳು ಸಖತ್ತಾಗಿ ಸಿಗುತ್ತೆ. ದೇವ್ರೆ ಒಳ್ಳೆ ನೋಡುವ, ಸ್ವರ್ಗ ತೋರ್ತೀನಿ ಗುರು, ಬನ್ನಿ ಬನ್ನಿ ಸ್ನೇಹಿತರೆ. ನೋಡಿ ಇಲ್ಲಿ ಸ್ವರ್ಗ ಸ್ವರ್ಗ ಕಾಣ್ತಾ ಐತೆ. ವಾವ್, ಸೂಪರ್ ಗುರು, ಸೂಪರ್ ಗುರು, ಎಂತ ಸ್ವರ್ಗ ಮಸ್ತ್ ಕಾಣ್ತೈತಿ. ಸೊ ಗೈಸ್, ನೋಡಿದ್ರಲ್ಲ ಸ್ವರ್ಗ ಸ್ವರ್ಗ. ನಮ್ಮ ಉತ್ತರ ಕನ್ನಡ ಭಾಗದಲ್ಲೇ ಈ ತರ ಒಳ್ಳೆ ಒಳ್ಳೆ ಪ್ಲೇಸ್ಗಳು ಇವೆ ಗುರು. ನೋಡಿ, ನ್ಯಾಚುರಲ್ ಆಗಿ ತನ್ನಾರೇ ಕ್ರಿಯೇಟ್ ಆಗುತ್ತೆ. ಇದು ಏನೋ ಟೂರಿಂಗ್ ಜಾಗ ಅಲ್ಲ, ಏನಲ್ಲ, ಬೆಳಗ್ಗೆ ಹೊತ್ತಲ್ಲಿ ತನ್ನಾರೇ ಕ್ರಿಯೇಟ್ ಆದಂತ ಜಾಗ. ಸೊ ಕೆಲವೇ ಕ್ಷಣಗಳು ಮಾತ್ರ ಈ ಚಂದ ನೋಡ್ಲಿಕ್ಕೆ ಸಿಗ್ಬಹುದು. ಇಲ್ಲಿಂದ ಎಲ್ಲ ಕಾಣುತ್ತೆ. ಇಲ್ಲಿ ಗಿಡ ಮರಗಳು ತುಂಬಾ ಇರೋದ್ರಿಂದ ಕಾಣಿಸ್ತಾ ಇಲ್ಲ. Welcome to the Kumta.
ಕುಮಟಾ ಹತ್ರ ಬಂದಿದ್ದೇವೆ, ನೋಡ್ಬೋದು. ಕುಮಟಾ ಲೊಕೇಶನ್ ಈ ತರ ಇದೆ, ಅಂದ್ರೆ ವ್ಯೂ ಈ ತರ ಕಾಣ್ತಾ ಇದೆ ನಮ್ಗೆ. ಸೂಪರ್ ಆಗಿ ಕಾಣ್ತಾ ಇದೆ. ನಮ್ಮ ಆ ಕಡೆ ಮರ ಗಿಡ ನೋಡಿ, ಈ ಕಡೆ ನೋಡಿದರೆ ಬೈಯಲು ಬೈಯಲು ಹಂಗೆ ಕಾಣ್ತಾ ಇದೆ. ಮಣ್ಣು ಬೇರೆ, ಈ ಕಡೆ ಮಣ್ಣು ನೋಡ್ಬೋದು, ಬೇರೆ ಮಣ್ಣು. ಇವತ್ತಿನ ದಿನ ಹೊಸ ಹೊಸ ವ್ಯೂಗಳನ್ನ ನೋಡ್ತಾ ಇದೀವಿ, ಹೊಸ ಜಾಗ. ಒನ್ ವೇಗ್ ಆಗ್ತಾ ಇದೀವಿ ಬೈಕ್ ನ. ಅಘನಾಶಿನಿ ನದಿ ನೋಡ್ಬೋದು ಗುರು. ಸೊ ಇವಾಗ ಕುಮಟಾ ರೀಚ್ ಆಗಿದ್ದೀವಿ, ಈಗ ದಾಟುವ ಸಮಯ ಇದು ಗುರು. ಕುಮಟಾ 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 ಬಸ್ ಸ್ಟ್ಯಾಂಡ್ ಹತ್ರ ಇದೀವಿ ಇವಾಗ. ಬಸ್ಗಳು ಬರ್ತಾವೆ. ಕುಮಟಾ ಟೋಲ್ ಗೇಟ್ ಪಾಸ್ ಮಾಡಿದೀವಿ ಇವಾಗ. Welcome to the Honnavar. Honnavar ದಾಟ್ತಾ ಇದೀವಿ ಇವಾಗ. ಶರಾವತಿ ನದಿ ನೋಡಿ ಗುರು, ಹೊನ್ನಾವರದ ಶರಾವತಿ ನದಿ. ಭಟ್ಕಳ ರೀಚ್ ಆಗಿದ್ದೀವಿ. ಮಳೆ ಇಲ್ಲಿ ಎಷ್ಟು ಬಿದ್ದು ಕಡಿಮೆ ಆಗಿದೆ ಗುರು. ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ದಾಟ್ತಾ ಇದೀವಿ. ಜಸ್ಟ್ ಜಸ್ಟ್ ಮಿಸ್ ಹೊಡಿತೈತೆ ಮಳೆ ನಮ್ಗೆ. ಶಿರ್ಸಿ ದಾಟಿದ ಕೂಡ್ಲೇನು ಮಳೆ ಸ್ವಲ್ಪ ಬಿದ್ದು ಕಡಿಮೆ ಆಗಿತ್ತು. ಲಾರಿ ಟೈರಿನ ನೀರು. ಇನ್ನೊಂದು ಟೋಲ್ ಗೇಟ್ ನ ದಾಟ್ತಾ ಇದೀವಿ. ಸ್ವಲ್ಪ ಹೋಯ್ತೈತೆ. ಹೇ ಗೈಸ್, ಇವತ್ತು ನಾವು ಮಂಗಳೂರಲ್ಲಿ ಇದ್ದೀವಿ, ಉಳ್ಳಾಲ ಬೀಚಿಗೆ ಹೋಗ್ತಾ ಇದ್ದೀವಿ. ನೋಡ್ಬೋದು, ನಾನು ನನ್ನ ಬ್ರದರ್ ಇದ್ದೀವಿ. ಬನ್ನಿ ಸ್ನೇಹಿತರೆ, ಹೇಗಿದೆ ಅಂತ ನೋಡೋಣ ಮಂಗಳೂರು ಬೀಚ್. ಸೊ ಗಾಯ್ಸ್, ಇವಾಗ ಮಂಗಳೂರು ಉಳ್ಳಾಲ ಬೀಚ್ ಹತ್ರ ಬಂದಿದ್ದೀವಿ ನೋಡಿ ಸ್ನೇಹಿತರೆ. ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು. ಬಿಸಿಲು ಇಲ್ಲ, ಬಿಸಿಲು ಕಡಿಮೆ ಆಗಲಿ ಅಂತ ಕಾಯ್ಕೊಂಡಿರ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕು. ಬೆಳಗ್ಗಿಂದ ಬರ್ಲಿಕ್ಕೆ ನಮ್ಗೆ ಹನ್ನೆರಡು ಗಂಟೆ ಆಯ್ತು ಗುರು. ರೆಸ್ಟ್ ಮಧ್ಯ ಮಧ್ಯ ನಿಂತ್ಕೊಂತ ನಿಂತ್ಕೊಂತ ಬಂದ್ರು, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು, ತುಂಬಾನೇ ಲೇಟ್ ಆಯ್ತು. ಹನ್ನೆರಡು ಹತ್ತಕ್ಕೇನೋ ಬಂದಿದ್ದು. ಖತರ್ನಾಗಿದೆ ಗುರು ಬೀಚು. ಅಲೆಗಳ ಸೌಂಡು ಮಾತ್ರ ಎದೆ ಜಲ್ ಅನ್ನುತ್ತೆ, ನೋಡಿದ್ರೆ ಭಯ ಆಗುತ್ತೆ. ಆ ರೇಂಜಿಗೆ ಅಲೆಗಳು ಬರ್ತವೆ ಇಲ್ಲಿ. ಯಾರು ಇಲ್ಲ ಅಕ್ಕಪಕ್ಕ, ನೋಡ್ಬೋದು. ಅಲೆ ಅಂತೂ ಬರ್ತಾ ಇದೆ ಸಖತ್ತಾಗಿ, ಡೇಂಜರಸ್ ಅಂತ ಹೇಳ್ಬೋದು. ಆ ರೇಂಜಿಗೆ ಅಲೆ ಬರ್ತಾ ಇದೆ, ನೋಡ್ಬೋದು.
ಹೇಳ್ಬೇಕಂದ್ರೆ ಹಿಂದಿನ ಸತಿ ನಾವು ಸೋಮೇಶ್ವರ ಬೀಚಿಗೆ ಹೋಗಿರಾಗಿತ್ತು. ಇಲ್ಲಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅಲೆಗಳು ಬರ್ತವೆ. ಅಲ್ಲಿ ಒಂದ್ ರೇಂಜ್ ಇದೇ ರೇಂಜಿಗೆ ಬರ್ತಿತ್ತು, ಸಖತ್ತಾಗಿ ಬರ್ತಿತ್ತು. ಫುಲ್ ಫುಲ್ ಡೇಂಜರಸ್ ಬೀಚ್ ಆಗಿತ್ತದು. ಇದನ್ನು ಹಂಗೆ ಕಾಣ್ತಾ ಇದೆ, ಯಾಕಂದ್ರೆ ಯಾರು ಇಲ್ಲ ಅಲ್ಲಿ. ಜನ ಇದ್ದಿದ್ರು ಬಟ್ ಇಳಿಲಿಕ್ಕೆ ಕೊಡ್ತಾ ಇರ್ಲಿಲ್ಲ. ಸೊ ಅಲ್ಲೆಲ್ಲ ಬರ್ದಿಟ್ಟಿದ್ರು ಫುಲ್ ಡೇಂಜರ್ ಇದು ಅಂತ. ಸೂಪರ್, ಹೋಗೋಣ ಹತ್ರ. ಬಂತು ಬಂತು ಬಂತು, ಬರ್ತಾ ಇಲ್ಲ, ಒಂದ್ ರೇಂಜಿಗೆ ಬರ್ತಾ ಇದೆ. ಬರ್ತಾ ಇಲ್ಲ ಅಂತ ಆ ಕಡೆ ಹೋದ್ರೆ ಸೂ ಒದ್ದೆ ಆಗೋದು ಮಾತ್ರ ಗ್ಯಾರಂಟಿ. ಗಾಯ್ಸ್, ನೀವು ಹೇಳ್ಬೋದು ಯಪ್ಪ ಬೀಚ್ ನೋಡ್ಲಿಕ್ಕೆ ಅಷ್ಟು ದೂರ ಹೋಗಿದ್ರ ಅಂತ. ಇಲ್ಲಿನ ಬೀಚ್ ನೋಡೋ ಮಜಾನೇ ಬೇರೆ ಗುರು. ಯಾಕಂದ್ರೆ ನೋಡಿ, ನಿಮ್ಗೆ ವಿಡಿಯೋದಲ್ಲೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ, ವಿಡಿಯೋಕ್ಕಿಂತ ನಂಗೆ ಡಬ್ಬಲ್ ಆಗಿ ಇಲ್ಲಿ ಸಖತ್ ಎಂಜಾಯ್ ಮಾಡ್ತಾ ಇದ್ದೀನಿ. ಬಿಸಿಲು ಮಠ ಮಠ ಮಧ್ಯಾಹ್ನ, ಬಟ್ ಗಾಳಿ ಸಖತ್ತಾಗಿದೆ, ತಂಪಾಗಿದೆ. ಒಂದ್ ಒಂದ್ ಅಲೆಗೂ ಸಣ್ಣ ಸಣ್ಣ ಹನಿಗಳು ಮುಖಕ್ಕೆ ಬಡಿತಾ ಇದೆ, ಮಂಜು ತರ ಬರ್ತಾ ಇದೆ. ಸೊ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ಬಿಸಿಲಲ್ಲಿ, ಒಂಥರ ತಂಪು ಗಾಳಿಯಲ್ಲಿ ಇದೀವಿ ಇವಾಗ ನಾವು. ಸೊ ಇಲ್ಲಿ ತನಕ ಎಲ್ಲ ಬರುತ್ತೆ, ನೋಡೋಣ. ಇದೆ ಇದೆ ಇದೆ, ಹಾಲಿನಂತ ಉಕ್ಕಿ ಬರುವ ಸಮುದ್ರ ಅಂತ ಹೇಳ್ಬೋದು ಗುರು. ಸೂಪರ್ ಸೂಪರ್, ಯಾವ ರೇಂಜಿಗೆ ಬರುತ್ತೆ ಗುರು ಅಲೇ. ಸೂಪರ್ ಆಗಿ ಬರ್ತಾ ಇದೆ. ಫಿಲ್ಮ್ ಅಲ್ಲೇ ನೀರ್ ಬರುತ್ತೆ ಕಾಣುತ್ತೆ ಅಲ್ಲ, ಆ ರೇಂಜಿಗೆ ಬರ್ತಾ ಇದೆ. ನಿಮಗೆ ವ್ಯೂ ತೋರಿಸ್ತೀನಿ ನೋಡಿ. ಬ್ರದರ್ ಅಂತೂ ಒಳ್ಳೇದಾದೆ. ಸೊ ನಾನು ಒಂಟಿಯಾಗಿ ಇಲ್ಲೇ ಎಂಜಾಯ್ ಮಾಡ್ತಾ ಇದ್ದೇನೆ. ನನ್ನ ಸೌಂಡ್ ಕೇಳ್ತಾ ಇದೆಯೋ ಇಲ್ಲ ಅಂತ ಗೊತ್ತಿಲ್ಲ, ಅಲೆಗಳ ಸೌಂಡ್ ಅಂತೂ ಜಬರ್ದಸ್ತ್ ಆಗಿ ಕೇಳ್ತಾ ಇದೆ. ಆ ರೇಂಜಿಗೆ ಅಲೆ ಬರ್ತಾ ಇದೆ. ನಾನು ಅಲ್ಲಿಂದ ಕೇಳಿದೆ ಬ್ರದರಿಗೆ ಏನಿದು ಅಂತ, ಅಲೆಗಳ ಸೌಂಡ್ ಅಂತ. ಸೊ ನೋಡು ಅಲ್ರಲ್ಲ, ಹೌದು ಗುರು, ರೇಂಜಿಗೆ ಕೇಳ್ತಾ ಇದೆ ಗೊತ್ತಾ. ಯಪ್ಪ, ಈ ಸಮುದ್ರ ಬಂದ್ರೆ ಅಕ್ಕಪಕ್ಕ ಏನು ಕಾಣಲ್ಲ, ಬರೀ ನೀರೇ ಈ ಕಡೆ ಕಾಣೋದು. ಯಾಕಂದ್ರೆ ಏನೂ ಇಲ್ಲ, ಒಂದ್ ದ್ವೀಪ ಕೂಡ ಕಾಣಲ್ಲ, ಆ ರೇಂಜಿಗೆ ನೀರಿದೆ. ನೀರ್ ಹೆಂಗ್ ಹರ್ತಾ ಇದೆ ಗೊತ್ತಾ ಸ್ನೇಹಿತರೆ, ನನಗಿಂತ ಮೇಲೆ, ನನಗಿಂತ ಎಷ್ಟೋ ಮೇಲೆ ಆ ರೇಂಜಿಗೆ ಬರ್ತಾ ಇದೆ.
ಸೊ ಗೈಸ್, ನೋಡಿದ್ರಲ್ಲ ಸ್ನೇಹಿತರು ಬೀಚ್ ಹೇಗಿತ್ತು ಅಂತ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸೊ ನೆಕ್ಸ್ಟ್ ಪ್ಲೇಸ್ ಎಲ್ಲಿ ಹೋಗ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಉಡುಪಿಗೆ ಹೋಗಿ ಥಿಂಕ್ ಮಾಡಿ ನೋಡಬೇಕು. ಉಡುಪಿ ಬೀಚಿಗೆ ಹೋದ್ರು ಹೋದ್ರು ನೋಡೋಣ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಕಾಯ್ತಾ ಇರ್ರಿ. ನೆಕ್ಸ್ಟ್ ವಿಡಿಯೋ ಇದೇ ರೂಟಲ್ಲಿ. ಟೈಮ್ ಸುಮಾರು ಒಂದು ಎರಡು ಗಂಟೆ ಆಗಿರ್ಬೋದು. ಸೊ ನಮಗೂ ಹೋಗ್ಲಿಕ್ಕೆ ಲೇಟ್ ಆಗುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.